ದಿನಗಳು ಹಾಗೆ ಉರುಳುತ್ತಿದ್ದವು. ವರ್ಷಗಳು ಸರಿದು ಹೋಗಿತ್ತು. ಅರ್ಜುನ್ ಓದು ಮುಗಿಸಿ ಕಂಪನಿಯ ಜವಾಬ್ದಾರಿ ತಾನೇ ಕೈಗೆತ್ತಿಕೊಂಡಿದ್ದ. ಧಾತ್ರಿ ಕೆಲಸದ ಹುಡುಕಾಟದಲ್ಲಿದ್ದಳು. ಅಶು ಓದಿಗೆ ಗುಡ್ ಬೈ ಹೇಳಿ ಆರಾಮಾಗಿ ಮನೆಯಲ್ಲಿ ಕಾಲ ಕಳೆಯಬೇಕೆಂದು ನಿರ್ಧರಿಸಿದ್ದಳು. ಹಳೆಯ ಧಾತ್ರಿ ನಾಪತ್ತೆಯಾಗಿದ್ದಳು. ಈಗಿನ ತುಂಟತನ ಮಾತುಗಾರಿಕೆ ಅವಳಲ್ಲಿ ಇರಲಿಲ್ಲ. ಸಪ್ಪೆಯಾಗಿರುವ ಧಾತ್ರಿಯನ್ನು ಎಲ್ಲರೂ ಬದಲಿಸಲು ಪ್ರಯತ್ನಪಟ್ಟರು. ತನಗೆ ಹಾಗೂ ತನ್ನ ಭಾವನೆಗಳಿಗೆ ಬೇಲಿ ಹಾಕಿಕೊಂಡು ಬದುಕುವುದನ್ನು ರೂಢಿಸಿಕೊಂಡಿದ್ದಳು ಧಾತ್ರಿ. ಧಾತ್ರಿ ಮತ್ತು ಅರ್ಜುನ್ ಪ್ರೀತಿ ಸತೀಶ್ ಮತ್ತು ಸಮರ್ಥ್ಗೆ ತಿಳಿದಿದ್ದರೂ ಅವರ ಸ್ನೇಹದಲ್ಲಿ ಯಾವುದೇ ಬದಲಾವಣೆ ಆಗಿರಲಿಲ್ಲ. ಅವರ ಸ್ನೇಹ ಭೇಟಿ ಹಾಗೆ ನಡೆಯುತ್ತಲೇ ಇತ್ತು. ಅದೊಂದು ದಿನ ಅಶು ಧಾತ್ರಿಯ ಮನೆಗೆ ಬಂದು ಒತ್ತಾಯ ಮಾಡಿ ತನ್ನ ಮನೆಗೆ ಕರೆದುಕೊಂಡು ಹೋದಳು. ಹೋಗಲೇಬಾರದು ಎನ್ನುವ ತನ್ನ ನಿರ್ಧಾರವನ್ನು ಪ್ರೀತಿಯ ಗೆಳತಿಯ ಒತ್ತಾಯಕ್ಕೆ ಮಣಿಯಲೇಬೇಕಾಯಿತು. ಒಂದು ವರ್ಷದ ನಂತರ ರಾಯರ ಹಟ್ಟಿಗೆ ಬಂದಿದ್ದಳು. ಮತ್ತೆ ಅವರೆಲ್ಲರ ತುಂಬು ಪ್ರೀತಿಗೆ ಸೋತು ತಲೆಬಾಗಿದ್ದಳು. ಮನೆ ಮಗಳಂತೆ ಪ್ರೀತಿ ತೋರಿದರು ಎಲ್ಲರೂ. ಅವಳು ಬರುವ ವಿಚಾರ ಅರ್ಜುನ್ಗೆ ತಿಳಿದಿರಲಿಲ್ಲ. ದಿನಚರಿಯಂತೆ ಆಫೀಸ್ಗೆ ಹೋಗಿ ಮನೆಗೆ ಬಂದವನಿಗೆ ಮನೆಯ ಖುಷಿ ನಗುವಿನ ಮಾತುಕತೆ ಅಚ್ಚರಿ ತಂದಿತ್ತು. ಖುಷಿ ನಗುವಿಗೆ ಕಾರಣವಾದ ತನ್ನ ಒಲವನ್ನು ಎಷ್ಟೋ ದಿನದ ನಂತರ ಕಣ್ಣು ತುಂಬಿಕೊಂಡಿದ್ದ ಅರ್ಜುನ್ ಮುಖದಲ್ಲಿ ಚಿಕ್ಕ ಕಿರುನಗೆ ಹಾದು ಹೋಗಿತ್ತು. ಅವನ ಮುಖ ನೋಡಿದರೆ ಮತ್ತೆ ಸೋಲುವೆ ಎಂದು ತಿಳಿದಿದ್ದ ಧಾತ್ರಿ ತಲೆ ಎತ್ತಿ ಅವನ ಮುಖ ನೋಡಲು ಚಡಪಡಿಸುತ್ತಿದ್ದಳು. ಅವಳನ್ನು ನೋಡೇ ಕಳೆದು ಹೋಗಿದ್ದ ಅರ್ಜುನ್ ಅವಳು ಅವನ ಮುಖ ನೋಡಲೇ ಚಡಪಡಿಸುತ್ತಿರುವುದನ್ನು ಗಮನಿಸಿದ. ಕಣ್ಣಂಚಲ್ಲಿ ನೀರು ತುಂಬಿ ಇನ್ನೇನು ಕಣ್ಣು ಬಿಟ್ಟು ಕೆನ್ನೆಗೆ ಇಳಿಯಲು ಕಣ್ಣೀರು ಅವಣಿಸುತ್ತಿತ್ತು. ಕಣ್ಣಲ್ಲಿ ಒಲವು ತುಂಬಿ ಹರಿಯುತ್ತಿದ್ದರೂ ಮನದಲ್ಲಿ ಆಸೆಗಳು ಬಯಕೆಗಳು ಪುಟಿದೇಳುತ್ತಿದ್ದವು. ಅದನ್ನು ಪ್ರೀತಿಸುವ ವ್ಯಕ್ತಿಗೆ ಗೊತ್ತಾಗದೆ ಹಾಗೆ ಹಿಡಿದಿಟ್ಟುಕೊಳ್ಳುವ ಕಷ್ಟ ಅವನಿಗೆ ಗೊತ್ತಿತ್ತು. ಅವನ ಮೇಲೆ ಅವನಿಗೆ ಬೇಸರವಾಯಿತು. ಅವಳ ಜೊತೆ ಮಾತನಾಡಬೇಕು ಎನ್ನುವ ತನ್ನ ಬಯಕೆಯನ್ನು ಕಟ್ಟಿಹಾಕಿ ತನ್ನ ಕೋಣೆ ಸೇರಿಕೊಂಡ. ಅವನು ತನ್ನನ್ನು ಮಾತನಾಡಿಸಬಹುದು ಎನ್ನುವ ನಿರೀಕ್ಷೆ ಇಟ್ಟುಕೊಂಡಿದ್ದ ಹುಡುಗಿಗೆ ನಿರಾಸೆ ಆಗಿ ಅವಳ ನಿರೀಕ್ಷೆಗಳು ಅವಳನ್ನು ಅಣಕಿಸಿದಂತೆ ಅನಿಸಿತು. ಅವಳ ನಿರಾಸೆ ಕಣ್ಣಲ್ಲಿ ಕಾಣಿಸುತ್ತಿತ್ತು. ಅವಳನ್ನು ಸಮಾಧಾನಪಡಿಸಿದಳು ಅಶು. ಅವಳ ಅವಳು ಶ್ರುತಿಗೆ ಖುಷಿ ಕೊಟ್ಟಿದ್ದಲ್ಲದೆ ಈ ಸಂದರ್ಭವನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಅವಳನ್ನು ಈ ಮನೆಯಿಂದ ಸಂಪೂರ್ಣ ದೂರ ಮಾಡಬೇಕೆಂದು ಅಂದುಕೊಂಡಳು. ಎಲ್ಲರ ಜೊತೆಯೂ ಬೆರೆತು ಖುಷಿಯಿಂದ ಧಾತ್ರಿ ಮಾತನಾಡುವುದನ್ನು ಮೇಲಿನಿಂದ ನೋಡುತ್ತಾ ಕಣ್ಣು ತುಂಬಿಕೊಳ್ಳುತ್ತಿದ್ದ ಅರ್ಜುನ್ ಅವನನ್ನು ನೋಡಿದಳು ಧಾತ್ರಿ. ಇಬ್ಬರ ಕಣ್ಣುಗಳು ಕ್ಷಣಕಾಲ ಸಂಧಿಸಿದವು. ಎಚ್ಚೆತ್ತ ಧಾತ್ರಿ ಅಜ್ಜಿಯ ಕೋಣೆ ಹೊಕ್ಕಳು. ಮನಸ್ಸನ್ನು ಭಾರ ಮಾಡಿಕೊಳ್ಳುವುದು ಅವಳಿಗೆ ಇಷ್ಟವಿರಲಿಲ್ಲ. ಅವನಿಂದ ದೂರವಾಗಿ ಬದುಕುವ ಕಷ್ಟ ಅವಳಿಗೆ ಗೊತ್ತಾಗಿತ್ತು. ಈಗ ಸ್ವಲ್ಪ ಸ್ವಲ್ಪ ರೂಢಿಸಿಕೊಂಡಿದ್ದಳು. ಮತ್ತೆ ಅವನನ್ನು ನೋಡಿ ತನ್ನ ಹೃದಯ ನಿಯಂತ್ರಣ ತಪ್ಪಿದ್ದರೆ ಕಷ್ಟ ಎಂದು ಹಾದಿ ತಪ್ಪುತ್ತಿದ್ದ ತನ್ನ ಹೃದಯವನ್ನು ಸಮಾಧಾನಿಸಿಕೊಂಡಳು. ಅನ್ನಪೂರ್ಣೇಶ್ವರಿಯವರು ಏನೋ ಕೆಲಸದ ಮೇಲೆ ಇರುವುದನ್ನು ಗಮನಿಸಿದ ಧಾತ್ರಿ ಹೊರಗಡೆ ಹೊರಟಾಗ ಅವಳನ್ನು ತಡೆದರು ಅವರು.
ಗೊಂಬೆ ಬಾರ ಇಲ್ಲಿ, ಮೊನ್ನೆ ಬಂಗಾರ ತಗೋಬೇಕು ಅಂತ ಶಾಪಿಂಗ್ ಹೋಗಿದ್ವಿ ಗೊಂಬೆ, ಅವುಗಳನ್ನೆಲ್ಲ ಸರಿಯಾಗಿ ಎತ್ತಿಡ್ತಾ ಇದ್ದೆ ಅಷ್ಟೆ, ನೀನು ಒಳಗಡೆ ಬಾ ಎಂದರು ಅವರು. ಪರವಾಗಿಲ್ಲ ಅಜ್ಜಿ, ಆಮೇಲೆ ಬರ್ತೀನಿ ನಾನು ಎಂದವಳನ್ನು ತಡೆದು, ನೀನು ಮನೆ ಮಗಳೇ, ಸಂಕೋಚ ಬೇಡ, ಬಾ ತೋರಿಸ್ತೀನಿ ನಿನಗೂ ಎಂದು ಹೇಳಿ ಕರೆದರು. ಸ್ವಲ್ಪ ಹೊತ್ತು ಹರಟುತ್ತಾ ಸರ ಬಳೆ ಓಲೆ ಎಂದು ಮಾತನಾಡಿದರು ಅಜ್ಜಿ ಮೊಮ್ಮಗಳು. ಅವರ ಮಾತುಕತೆಗೆ ರುಚಿ ಹೆಚ್ಚಿಸಲು ಟೀ ಜೊತೆ ಬಂದಳು ಶ್ರುತಿ. ಇಬ್ಬರಿಗೂ ಕೊಟ್ಟಳು. ಅನ್ನಪೂರ್ಣೇಶ್ವರಿಯವರು ಒಂದು ಗುಟುಕು ಕುಡಿದವರು, ಶ್ರುತಿ ಸಿಹಿ ಇದೆ ಇದು, ನನಗೆ ಶುಗರ್ ಇದೆ ಪುಟ್ಟ, ಬೇರೆದು ತರ್ತೀನಿ, ನೀವು ಇಲ್ಲೇ ಇರಿ ಆಯ್ತಾ ಎಂದು ಅವರು ಎದ್ದು ಹೋದರು. ಧಾತ್ರಿಗೆ ಸತೀಶ್ ಫೋನ್ ಬಂದ ಕಾರಣ ಅವಳು ಬಾಲ್ಕನಿಗೆ ಹೋದಳು. ತನ್ನ ಸಮಯ ಸಾಧಿಸಲು ಇದೇ ಸರಿಯಾದ್ದವೆಂದು ಅರಿತ ಶ್ರುತಿ ಒಂದು ಸರವನ್ನು ತೆಗೆದು ಅಲ್ಲಿ ಮಂಚದ ತುದಿಯಲ್ಲಿ ಇದ್ದ ಬ್ಯಾಗ್ಗೆ ಆ ಸರ ಸ್ವಲ್ಪ ಮಾತ್ರವೇ ಕಾಣುವ ರೀತಿ ಹಾಕಿದಳು. ಏನು ನಡೆದೇ ಇಲ್ಲ ಅನ್ನುವ ತರಹ ಕೂತಳು ಶ್ರುತಿ. ಸತೀಶ್ ಅವಳಿಗೆ ಬೇಗ ಮನೆಗೆ ಬರಲು ತಿಳಿಸಿ ಅವನು ಫೋನ್ ಇಟ್ಟಿದ್ದ. ಅನ್ನಪೂರ್ಣೇಶ್ವರಿಯವರು ಟೀ ಜೊತೆ ಬಂದಾಗ, ಅಜ್ಜಿ ನಾನು ನಿಮಗೆ ಒಂದು ಸರಾನ ನನಗೆ ಕೊಡಿ ಅಂತ ಹೇಳಿದ್ದೆ ಅಲ್ವಾ ನಿಮ್ಮ ಹತ್ರ, ಅದು ಎಲ್ಲಿದೆ ಅಜ್ಜಿ, ಕಾಣಿಸ್ತಾನೇ ಇಲ್ಲ ಎಂದು ಹೇಳಿದಳು ಶ್ರುತಿ. ಹ್ಞೂ ಪುಟ್ಟ ಬಾ ಕೊಡ್ತೀನಿ ನಿನಗೆ ಎಂದು ಹೇಳಿ ಅವರು ಸುತ್ತೆಲ್ಲ ನೋಡಿದರು. ಆ ಸರ ಕಾಣಿಸಲಿಲ್ಲ. ಅಲ್ಲಿಗೆ ಬಂದ ಧಾತ್ರಿ ಸತಿ ಬೇಗ ಮನೆಗೆ ಬರಲು ಹೇಳಿರೋ ವಿಚಾರ ತಿಳಿಸಿ ಅಲ್ಲಿಂದ ಹೊರಡಲು ಸಿದ್ಧಳಾದಳು. ಧಾತ್ರಿಗೆ ಸರ ಕಾಣೆಯಾದ ವಿಚಾರ ತಿಳಿಯಲಿಲ್ಲ. ಮೊದಲು ಅನ್ನಪೂರ್ಣೇಶ್ವರಿಯವರಿಗೆ ಆತಂಕವಾದರೂ ಅದು ಅಲ್ಲೇ ಎಲ್ಲೋ ಇರಬಹುದು, ಕಾಣೆಯಾಗಲು ಸಾಧ್ಯವಿಲ್ಲ ಎಂದು ತಮ್ಮನ್ನು ತಾವು ಸಮಾಧಾನಿಸಿಕೊಂಡು ನಿಧಾನಕ್ಕೆ ಹುಡುಕಾಟ ಶುರು ಮಾಡಿದರು. ಹೊರಗಡೆ ಬಂದವಳ ಹಿಂದೆಯೇ ಶ್ರುತಿ ಕೂಡ ಬಂದಳು. ಹಾಲ್ನಲ್ಲಿ ಎಲ್ಲರೂ ಕೂತು ಟೀ ಕುಡಿಯುತ್ತಾ ಮಾತನಾಡುತ್ತಾ ಇದ್ದರು. ಅರ್ಜುನ್ ಮತ್ತು ಅಶು ಮೊಬೈಲ್ ನೋಡುತ್ತಾ ಟೀ ಹೀರುತ್ತಿದ್ದರು. ಎಲ್ಲರಿಗೂ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಂಡಳು ಧಾತ್ರಿ. ಶ್ರುತಿ ತನ್ನ ಬುದ್ಧಿವಂತಿಕೆ ಉಪಯೋಗಿಸಿ ಸರ ಸ್ವಲ್ಪ ಮಾತ್ರ ಕಾಣುವ ರೀತಿ ಬ್ಯಾಗ್ಗೆ ಹಾಕಿದಳು. ಅನ್ನಪೂರ್ಣೇಶ್ವರಿ ಅವರಿಗೆ ಧಾತ್ರಿಯ ಬ್ಯಾಗ್ನಲ್ಲಿ ಸರ ಕಂಡಿತು. ಧಾತ್ರಿ ತನ್ನ ಬ್ಯಾಗ್ ಕೋಣೆಯಲ್ಲಿ ಮರೆತು ಬಂದ ಕಾರಣ ತರಲೆಂದು ಹೋದವಳಿಗೆ ಕಂಡಿದ್ದು ಅಜ್ಜಿ ಅವಳ ಬ್ಯಾಗ್ ಮತ್ತು ಸರ ಹಿಡಿದು ನಿಂತಿದ್ದರು. ಅಜ್ಜಿ ನಾನು ಹೋಗಿ ಬರ್ತೀನಿ ಎಂದು ಕಾಲಿಗೆ ನಮಸ್ಕರಿಸಲು ಹೊರಟವಳನ್ನು ತಡೆದು, ಗೊಂಬೆ ಯಾಕೆ ಹೀಗೆ ಮಾಡಿದೆ? ನನ್ನ ನಂಬಿಕೆಗೆ ಮಸಿ ಬಳಿಯುವ ಕೆಲಸ ನೀನೇಕೆ ಮಾಡಿದೆ ಗೊಂಬೆ? ನನ್ನ ಮೊಮ್ಮಗಳಿಗಿಂತ ನಿನ್ನ ಹೆಚ್ಚು ಪ್ರೀತಿ ಮಾಡಿದ್ದೆ. ನಿನ್ನ ಗುಣ ನಡತೆ ನಿನ್ನ ಸಂಸ್ಕಾರಕ್ಕೆ ನಾನು ತಲೆಬಾಗಿದ್ದೆ. ನಿನಗೆ ತರಬೇಕು ಎಂದಿದ್ದರೆ ನಾನೇ ಕೊಡುತ್ತಿದ್ದೆ. ಕದಿಯುವ ಕೆಟ್ಟ ಕೆಲಸ ಮಾಡುವ ಅವಶ್ಯಕತೆ ಇರಲಿಲ್ಲ ಎಂದು ಹೇಳಿ ಅವಳ ಮುಖ ನೋಡಿದರು. ಹೊರಗಡೆ ಅವರ ಮಾತುಗಳು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಅವರೆಲ್ಲ ಒಟ್ಟಿಗೆ ಅಲ್ಲಿಗೆ ಬಂದರು. ಅವಳಿಗೆ ಅವರ ಮಾತುಗಳನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅಜ್ಜಿ, ನೀವು ಏನು ಹೇಳ್ತಾ ಇದ್ದೀರಾ? ಯಾವ ಸರ? ನಾನು ತಗೊಂಡಿಲ್ಲ ಅಜ್ಜಿ, ನನಗೆ ಗೊತ್ತೇ ಇಲ್ಲ ಎಂದಳು. ಅಜ್ಜಿ, ಆ ಸರ ಸಿಕ್ತಾ? ಎಲ್ಲಿತ್ತು? ಅಯ್ಯೋ ಧಾತ್ರಿ, ಏನೇ ಆಗಿದೆ ನಿನಗೆ? ಕಳ್ಳತನ ಮಾಡೋಕೆ ಯಾವಾಗ ಶುರು ಮಾಡಿದ್ದು ನೀನು? ಅಥವಾ ಮೊದಲಿಂದಲೂ ನಿನಗೆ ಈ ಬುದ್ಧಿ ಇದೆಯಾ? ಕಳ್ಳ ಯಾವತ್ತೂ ತಾನೇ ಕಳ್ಳ ಎಂದು ಒಪ್ಪಿಕೊಳ್ಳಲ್ಲ ಅಲ್ವಾ ಧಾತ್ರಿ?
ಬಿರುಸಾಗಿ ನುಡಿದಿದ್ದಳು ಶ್ರುತಿ. ಶ್ರುತಿ, ಮಾತಿನ ಮೇಲೆ ಹಿಡಿತಾ ಇರಲಿ, ಯಾರನ್ನು ನೀನು ಕಳ್ಳ ಅಂತ ಹೇಳ್ತಾ ಇರೋದು ಎಂದು ಕೋಪದಿಂದ ಅವಳ ಕೆನ್ನೆಗೆ ಬಾರಿಸಿದಳು ಧಾತ್ರಿ. ಧಾತ್ರಿ, ಸತ್ಯ ಹೇಳಿದರೆ ನನಗೆ ಹೊಡಿತೀಯಾ? ಮನೆ ಮಗಳು ಅಂತ ಇವಳನ್ನು ಪ್ರೀತಿ ಮಾಡಿದ್ರಿ ನೋಡಿ, ಈಗ ಹಾವಿಗೆ ಹಾಲೆರೆದರೆ ಹೀಗೆ ಆಗೋದು ಎಂದು ಕಿರುಚಾಡಿದಳು ಶ್ರುತಿ. ನಿಲ್ಲಿಸ್ತೀರಾ ಸ್ವಲ್ಪ ನಿಮಗೆ ಗಲಾಟೆನಾ ಎಂದು ಹೇಳಿ ಅಜ್ಜಿ ಬಳಿ ಬಂದನು ಅರ್ಜುನ್. ಅಜ್ಜಿ, ಈ ಸರ ಕಳೆದಿದ್ದು ನಿಜಾನಾ? ಹ್ಞೂ ಅರ್ಜುನ್ ಎಂದು ಹೇಳಿ ನಡೆದಿದ್ದನ್ನು ಹೇಳಿದರು. ಈಗ ಈ ಸರ ನಿಮಗೆ ಎಲ್ಲಿ ಸಿಕ್ಕಿದ್ದು ಎಂದು ಕೇಳಿದನು ಅವನು. ಧಾತ್ರಿ ಬ್ಯಾಗ್ನಲ್ಲಿ ಎಂದರು ಅವರು. ಅಲ್ಲಿಂದ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಧಾತ್ರಿ ಎಲ್ಲರ ಮುಖ ನೋಡಿದಳು. ಅವರೆಲ್ಲರೂ ಅವಳನ್ನು ನೋಡುವ ದೃಷ್ಟಿಕೋನ ಬದಲಾಗಿತ್ತು. ಅವರ ನೋಟವನ್ನು ಎದುರಿಸಲು ಆಗಲಿಲ್ಲ. ಕೋಪಗೊಂಡ ಅರ್ಜುನ್ ಅವಳ ಬಳಿ ಬಂದವನೇ ಅವಳ ಕೆನ್ನೆಗೆ ಬಾರಿಸಿದ. ಹೊಡೆದ ಹೊಡೆತಕ್ಕೆ ತುಟಿ ಸೀಳಿ ರಕ್ತ ಬಂತು. ದೀನವಾಗಿ ಅವನ ಮುಖ ನೋಡಿದಳು. ಅವನ ಮುಖ ಕೋಪದಿಂದ ಕುದಿಯುತ್ತಿತ್ತು. ನೀನು ಒಂದು ಚಿನ್ನದ ಸರಕ್ಕೆ ಪ್ರೀತಿ ತೋರಿಸಿದ ಜೀವಗಳಿಗೆ ಮೋಸ ಮಾಡಿಬಿಟ್ಟೆ ಎಂದನು. ಅರ್ಜುನ್ ಪ್ಲೀಸ್, ನನ್ನ ನಂಬು ಅರ್ಜುನ್, ನಾನು ಇಂಥ ಕೆಲಸ ಮಾಡಿಲ್ಲ ಅರ್ಜುನ್ ಎಂದು ಅವನನ್ನು ದಟ್ ದಿಟ್ಟಿಸಿದಳು. ಛೀ, ನಂಬಿಕೆ! ಇಲ್ಲಿ ತನಕ ನಿನ್ನ ಮೇಲೆ ನಂಬಿಕೆ ಇತ್ತು ಧಾತ್ರಿ. ಆ ಪದಕ್ಕೆ ನೀನು ಲಾಯಕ್ಕಲ್ಲ. ನಮ್ಮ ಪ್ರೀತಿಗೆ ಮಸಿ ಬಳಿದೆ. ಮಾಡಿದ್ದ ತಪ್ಪನ್ನು ಒಪ್ಪಿಕೊಂಡಿದ್ದರೆ ನಾನು ನಿನ್ನ ನಂಬುತ್ತಿದ್ದೆ. ಇನ್ನ ಮೇಲೆ ನಿನ್ನ ನಂಬೋ ಮಾತೇ ಇಲ್ಲ ಧಾತ್ರಿ. ಶ್ರುತಿ ಸರಿಯಾಗಿ ಹೇಳಿದ್ದಾಳೆ. ಕಳ್ಳ ಯಾವತ್ತೂ ತಾನೇ ಕಳ್ಳ ಎಂದು ಹೇಳಿಕೊಳ್ಳಲ್ಲ. ಹಾಗೆ ಹೇಳುತ್ತಾ ಅವಳ ಇನ್ನೊಂದು ಕೆನ್ನೆಗೆ ಬಾರಿಸಿದ. ಈ ಹೊಡೆತ ಶ್ರುತಿಗೆ ಹೊಡೆದಿದ್ದಕ್ಕೆ. ತಪ್ಪು ಮಾಡಿದ್ದು ನೀನು, ತಿದ್ದಿಕೊಳ್ಳೋದನ್ನು ಕಲಿ ಮೊದಲು. ಇನ್ಯಾವತ್ತೂ ನಮಗೆ ನಿನ್ನ ಈ ಕೆಟ್ಟ ಮುಖಾನ ತೋರಿಸಬೇಡ, ನೋಡೋಕ್ಕೂ ಅಸಹ್ಯ ಅನಿಸುತ್ತೆ ಎಂದು ಹೇಳಿದನು. ಅವಳು ಅವನ ಮುಖ ನೋಡಿ ಹರಿಯುತ್ತಿದ್ದ ತನ್ನ ಕಣ್ಣೀರನ್ನು ಒರೆಸಿಕೊಂಡು, ಅರ್ಜುನ್, ತಪ್ಪು ಮಾಡಿದರೆ ಮಾತ್ರ ಒಪ್ಪಿಕೊಳ್ಳೋ ಮಾತು ಬರುತ್ತೆ. ನಾನು ತಪ್ಪು ಮಾಡಿಲ್ಲ. ಮಾಡದ ಇರೋ ತಪ್ಪನ್ನು ನಾನು ಯಾಕೆ ಒಪ್ಪಿಕೊಳ್ಳಲಿ? ನನಗೆ ನನ್ನ ಕುಟುಂಬ ಒಳ್ಳೆ ಸಂಸ್ಕಾರ ಕೊಟ್ಟಿದೆ. ಅವರ ಹೆಸರನ್ನು ಹಾಗೆ ನನಗೆ ಕೊಟ್ಟ ಪ್ರೀತಿನ ಹೇಗೆ ಜೋಪಾನ ಮಾಡಬೇಕು ಅನ್ನೋದು ಗೊತ್ತು. ಈ ಮನೆಯಲ್ಲಿ ಊಟ ಮಾಡಿದ್ದೀನಿ. ಉಪ್ಪು ತಿಂದ ಮನೆಗೆ ಕನ್ನ ಹಾಕೋ ಸಂಸ್ಕಾರನ ನನಗೆ ಎತ್ತವರು ಹೇಳಿಕೊಟ್ಟಿಲ್ಲ. ನನಗೆ ಈ ಮನೆಯವರು ಕೊಟ್ಟ ಪ್ರೀತಿನ ತೀರಿಸಲು ಸಾಧ್ಯನೇ ಇಲ್ಲ. ಬರ್ತೀನಿ. ಒಂದಲ್ಲ ಒಂದು ದಿನ ನಾನು ತಪ್ಪು ಮಾಡಿಲ್ಲ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಈಗ ನಾನು ಏನು ಹೇಳಿದರೂ ನಿಮಗೆ ನನ್ನನ್ನು ನಾನು ಸಮರ್ಥನೆ ಮಾಡಿಕೊಳ್ಳುತ್ತಾ ಇರುವೆ ಎಂದು ಅನಿಸುವುದು ಸಹಜ ಎಂದು ಹೇಳಿ ಹೊರಟವಳನ್ನು ನಿಲ್ಲು ಧಾತ್ರಿ ಎನ್ನುವ ದನಿ ತಡೆದಿತ್ತು. ಅವಳನ್ನು ತಡೆದಳು ಅನಿತಾ. ಅಕ್ಕ, ಇನ್ನೇನು ಬಾಕಿ ಇದೆ? ನನ್ನಲ್ಲಿ ಇನ್ನು ಶಕ್ತಿ ಇಲ್ಲ, ಪೂರ್ತಿ ಸೋತೋದೆ ನಾನು ಎಂದು ಕಣ್ಣೀರು ಇಟ್ಟಳು ಧಾತ್ರಿ. ಅವಳ ಹೆಗಲಿಗೆ ಕೈ ಹಾಕಿ ಅವಳನ್ನು ಸಂತೈಸಿದಳು. ಅಳಬೇಡ ಧಾತ್ರಿ, ನಿನ್ನ ನಾನು ನಂಬುವೆ. ನಿಂದು ಏನು ತಪ್ಪಿಲ್ಲ ಅಂತ ನನಗೆ ಗೊತ್ತು. ಸುಧಾರಿಸಿಕೋ ಗೊಂಬೆ, ತಗೋ ನೀರು ಕುಡಿ ಎಂದು ಅವಳಿಗೆ ಧೈರ್ಯ ತುಂಬಿದಳು. ಇಲ್ಲ ಅಕ್ಕ, ನನಗೇನು ಬೇಡ, ನಾನು ಹೋಗ್ತೀನಿ, ನನಗೆ ಇರೋಕ್ಕಾಗ್ತಿಲ್ಲ, ಪ್ಲೀಸ್ ಅಕ್ಕ ಎಂದಾಗ, ಏನೇನೋ ದೊಡ್ಡ ತಪ್ಪುಗಳನ್ನು ಮಾಡಿ ಸಂತೋಷವಾಗಿ ಬದುಕ್ತಾ ಇರೋರು ತುಂಬ ಜನ ಇದ್ದಾರೆ. ಅಂಥದ್ರಲ್ಲಿ ನೀನು ಏನೂ ಮಾಡದೆ ಯಾಕೆ ಒದ್ದಾಡ್ತಾ ಇದ್ದೀಯಾ? ನೀನು ಏನೂ ಮಾಡಿಲ್ಲ, ನಿಂದೇನು ತಪ್ಪಿಲ್ಲ ಅಂತ ನಾನು ಪ್ರೂವ್ ಮಾಡ್ತೀನಿ. ಈ ಅಕ್ಕನ ಮೇಲೆ ನಂಬಿಕೆ ಇಟ್ಟು ಸ್ವಲ್ಪ ಸಮಯ ಕೊಡು ಎಂದು ಹೇಳಿದಳು.
ಅನು, ನಿಂದೇಕೋ ಅತಿ ಆಯಿತು. ತಪ್ಪಿನಲ್ಲಿ ಚಿಕ್ಕ ತಪ್ಪು ದೊಡ್ಡ ತಪ್ಪು ಅಂತೆಲ್ಲ ಇರಲ್ಲ, ತಪ್ಪು ತಪ್ಪೆ. ಈ ಮನೆ ಕೊಟ್ಟಿರೋ ಪ್ರೀತಿನ ಕಾಲಕಸ ಮಾಡಿ ಒಳ್ಳೆ ಉಡುಗೊರೆ ಕೊಟ್ಟಿರೋರಿಗೆ ಕೂತು ಸನ್ಮಾನ ಬೇರೆ ಮಾಡ್ತಾ ಇದ್ದೀಯಾ ಎಂದು ಮತ್ತೆ ಕೂಗಾಡಿದನು ಅರ್ಜುನ್. ಸ್ವಲ್ಪ ಸುಮ್ಮನೆ ಇರ್ತೀಯ ಅರ್ಜುನ್? ನೀನು ಮಾತನಾಡುವಾಗ ನಾನು ಮಧ್ಯೆ ಬಾಯಿ ಹಾಕಿಲ್ಲ ತಾನೆ? ಈಗ ನೀನು ಮಧ್ಯೆ ಮಾತನಾಡಬೇಡ, ನಾನು ಮಾತಾಡ್ತಿದ್ದೀನಿ ಈಗ. ಎರಡು ಕಿವಿನೂ ನೆಟ್ಟಗೆ ಮಾಡಿಕೊಂಡು ಕೇಳಿಕೊ ಎಂದು ಹೇಳುತ್ತಾ ಶ್ರುತಿ ಮುಂದೆ ನಿಂತಳು ಅನು. ಏನಂದೆ ಶ್ರುತಿ ನೀನು? ಕಳ್ಳ ಯಾವತ್ತು ತಾನೇ ಕಳ್ಳ ಅಂತ ಒಪ್ಪಿಕೊಳ್ಳಲ್ಲ ಅಂತ ಅಂದೆ ಅಲ್ವಾ? ಆದರೆ ನೀನು ಹಾಗೆ ಅಲ್ಲಲ್ವಾ? ನಿನ್ನ ತಪ್ಪನ್ನು ನೀನು ಒಪ್ಪಿಕೊಳ್ಳುತ್ತೀಯ ತಾನೆ ಎಂದಾಗ ಶ್ರುತಿಗೆ ಮೈಯೆಲ್ಲ ಬೆವರಲು ಶುರುವಾಯಿತು. ಅದು ನೀನು ಏನು ಹೇಳ್ತಾ ಇದ್ದೀಯಾ ಅನು ಎಂದು ತಡವರಿಸುತ್ತಾ ಹೇಳಿದಾಗ, ಯಾಕೆ ಮಾತು ಬರ್ತಾ ಇಲ್ವಾ? ಬೆವರುತ್ತಾ ಇದ್ದೀಯಾ? ನೀರು ಬೇಕಾ ಶ್ರುತಿ? ಹೇಳು, ಯಾಕೆ ಹೀಗೆ ಮಾಡಿದೆ ಎಂದು ಹೇಳಿ ಶ್ರುತಿಯ ಕೆನ್ನೆಗೆ ಬಾರಿಸಿದಳು. ಅವಳು ನಿಂಗೇನು ಮಾಡಿದ್ಲು? ನಿಮ್ಮನೆ ಅವಳಿಗೆ ಎಷ್ಟು ಪ್ರೀತಿ ಕೊಟ್ಟಿದ್ಯೋ ನಿನಗೂ ಅಷ್ಟೇ ಕೊಟ್ಟಿದೆ ಅಲ್ವಾ? ನಿನ್ನನ್ನು ಕೂಡ ಮನೆ ಮಗಳ ಹಾಗೆ ಎಲ್ಲರೂ ನೋಡಿದ್ದಾರೆ ತಾನೆ? ಇಂಥ ಕೆಲಸ ಮಾಡೋ ಅವಶ್ಯಕತೆ ಇತ್ತ ಶ್ರುತಿ? ನೀನು ಇಂಥ ಚೀಪ್ ಕೆಲಸ ಮಾಡ್ತೀಯ ಅನ್ನೋ ನಿರೀಕ್ಷೆ ಇರಲಿಲ್ಲ. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಯಾರಿಗೂ ಗೊತ್ತಾಗಲ್ಲ ಅಂತ ತಿಳಿದುಕೊಂಡಿತ್ತು ಅಲ್ವಾ ಶ್ರುತಿ? ಆದರೆ ಆ ಬೆಕ್ಕು ಮಾಡಿರೋ ಕೆಟ್ಟ ಕೆಲಸನ ನಾನು ಕಣ್ಣಾರೆ ನೋಡಿದೆ. ನಿಜ ಹೇಳಬೇಕು ಅಂದರೆ ನಿನ್ನ ಮುಖ ನೋಡಿದ್ದಕ್ಕೆ, ನಿನ್ನ ಜೊತೆ ಮಾತನಾಡುವುದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ ಎಂದು ಅನು ಹೇಳಿದಾಗ, ಪ್ಲೀಸ್ ಅನು, ತಪ್ಪಾಯಿತು ಎಂದು ಶ್ರುತಿ ಕೇಳಿಕೊಂಡಾಗ, ಕ್ಷಮೆ ಬೇಕಾ ಶ್ರುತಿ? ಕ್ಷಮೆಗೆ ನೀನು ನಿಜಕ್ಕೂ ಅರ್ಹನ ಅಂತ ಒಂದು ಸಾರಿ ನೀನು ನಿನ್ನ ಮನಸ್ಸಾಕ್ಷಿ, ನಿನಗೆ ನಮ್ಮ ಮೇಲೆ ಸ್ವಲ್ಪನಾದರೂ ಪ್ರೀತಿ ಇದ್ದರೆ ಪ್ಲೀಸ್ ಇಲ್ಲಿಂದ ಹೊರಟು ಹೋಗು, ನಿನ್ನ ಮುಖಾನ ನಮಗೆ ತೋರಿಸಬೇಡ ಎಂದು ಅವನು ಕೇಳಿದಾಗ ಶ್ರುತಿ ಎಲ್ಲರ ಮುಖವನ್ನು ಒಮ್ಮೆ ನೋಡಿ ಹೊರಟು ಹೋದಳು. ಶ್ರುತಿ ಅಲ್ಲಿಂದ ಹೋದ ಮೇಲೆ ಎಲ್ಲರನ್ನು ಉದ್ದೇಶಿಸಿ ಕೇಳಿದಳು ಅನು, ಈಗ ನೀವೆಲ್ಲ ನನಗೆ ಉತ್ತರ ಕೊಡಿ. ಈ ಮನೆ ಹೆಣ್ಣು ಮಕ್ಕಳನ್ನು ಯಾವತ್ತೂ ಕೆಟ್ಟ ದೃಷ್ಟಿಯಲ್ಲಿ ನೋಡಿಲ್ಲ. ಇಲ್ಲಿ ತನಕ ಎಲ್ಲ ಹೆಣ್ಣು ಮಕ್ಕಳನ್ನು ಗೌರವಿಸಿ ಆರಾಧಿಸಿದೆ. ಆದರೆ ಇವತ್ತು ನಿಮಗೆ ಧಾತ್ರಿ ಹೇಗೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿತ್ತು ಅಲ್ವಾ? ಅವಳ ಗುಣ ನಡತೆ ನೀವು ಎಲ್ಲರೂ ಮೆಚ್ಚಿಕೊಂಡಿದ್ರಿ. ಯಾರೋ ಏನೋ ಒಂದು ಮಾತು ಹೇಳಿದ ಕೂಡಲೇ ಅವಳ ಗುಣ ನಡತೆ ಸಂಸ್ಕಾರದ ಮೇಲೆ ನಿಮಗೆಲ್ಲ ಅನುಮಾನ ಬಂದು ಅವಳಿಗೆ ಅವಮಾನ ಮಾಡಿದ್ರಿ. ಬೇರೆಯವರು ಹೇಳ್ತಾ ಇರೋದು ಸತ್ಯನ ಸುಳ್ಳೋ ಅನ್ನೋ ಯೋಚನೆ ಕೂಡ ಮಾಡದೆ ಅವಳ ಮೇಲೆ ರೇಗಾಡಿದ್ರಿ. ಈಗ ಏನು ಹೇಳ್ತೀರಾ ನೀವು? ಹಾಗೆ ನೀನು ಅರ್ಜುನ್, ಪ್ರತ್ಯಕ್ಷ ಕಂಡರು ಪ್ರಾಮಾಣಿಸಿ ನೋಡು ಅಂತಾರೆ. ನೀನು ನಿಜವಾಗಿಯೂ ಪ್ರಾಮಾಣಿಸಿ ನೋಡಿದ್ಯಾ? ಕೋಪದ ಕೈಗೆ ನಿನ್ನ ಬುದ್ಧಿ ಕೊಟ್ಟೆ. ಯೋಚನೆ ಮಾಡೋ ಶಕ್ತಿನ ಕಳೆದುಕೊಂಡು ಬೇರೆಯವರ ಮಾತನ್ನು ಕೇಳಿ ರಕ್ತ ಬರೋ ಹಾಗೆ ಅವಳಿಗೆ ಹೊಡೆದೆ, ಅವಳಿಗೆ ಅವಮಾನಿಸಿದೆ. ನಿನ್ನ ಮಾತು ಅವಳಿಗೆ ಎಷ್ಟು ನೋವು ಕೊಟ್ಟಿದೆ ಅನ್ನೋ ಕಲ್ಪನೆ ನಿನಗೆ ಇದೆಯಾ? ಬೇರೆಯವರ ಮೇಲೆ ಆರೋಪ ಮಾಡೋದು ತುಂಬ ಈಸಿ ಅಜ್ಜು. ಮಾಡಿರೋ ಆರೋಪ ಸರಿಯಾ ತಪ್ಪ, ಅದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಇದೆ ಅನ್ನೋದನ್ನು ಯೋಚಿಸೋ ಶಕ್ತಿನ ಕಳೆದುಕೊಳ್ಳಬಾರದು. ನಾವು ಮಾಡಿರೋ ಆರೋಪ ಸುಳ್ಳಾಗಿ ತಪ್ಪು ಮಾಡದೆ ಇರೋರಿಗೆ ಶಿಕ್ಷೆ ಕೊಟ್ಟರೆ ಅವರಷ್ಟು ದೊಡ್ಡ ಅಪರಾಧ ಮತ್ತೊಂದಿಲ್ಲ ಕಣೋ. ಅವಳಿಗೆ ಸಂಸ್ಕಾರಹೀನ ಅಂತ ಅಂದೆ. ಒಂದು ಹೆಣ್ಣಿನ ಮೇಲೆ ಕೈ ಮಾಡಿ ಅವಮಾನ ಮಾಡಿದ್ಯಾ? ಇದೇನಾ ನಿನಗೆ ನಾವು ಕೊಟ್ಟಿರೋ ಸಂಸ್ಕಾರ? ಈಗ ಹೇಳು, ಯಾರು ಸಂಸ್ಕಾರಹೀನ? ಈಗ ಅವಳ ತಪ್ಪಿಲ್ಲ ಅನ್ನೋದು ಗೊತ್ತಾಯ್ತು ತಾನೆ? ನಿನ್ನ ಹತ್ತಿರ ಅವಳಿಗೆ ಮಾಡಿರೋ ಅವಮಾನನ ತುಂಬಿಕೊಡೋದು ಆಗುತ್ತಾ?
ರಕ್ತ ಬರೋ ಥರ ಹೊಡೆದೆ ಅಲ್ವಾ? ಅದನ್ನು ನಿನ್ನ ಹತ್ತಿರ ವಾಪಸ್ ತಗೊಳ್ಳೋದಿಕ್ಕೆ ಆಗುತ್ತಾ? ಅವಳಿಗೆ ಅಂದಿರೋ ಮಾತುಗಳನ್ನು ನಿನ್ನಿಂದ ಹಿಂಪಡೆಯುವುದಕ್ಕೆ ಆಗುತ್ತಾ ಹೇಳು ಅಜ್ಜು? ಆಗುತ್ತಾ? ಇಲ್ಲ ತಾನೆ. ಮಾತು ಆಡಿದರೆ ಹೋಯಿತು, ಮುತ್ತು ಹೊಡೆದರೆ ಹೋಯಿತು ಅಂತಾರೆ. ಆಗಿರೋದನ್ನು ತಡೆಯೋದಕ್ಕೆ ಆಗೋದಿಲ್ಲ ಅಲ್ವಾ? ಮಾತು ಆಡುವಾಗ ನಮ್ಮ ಮಾತು ಬೇರೆಯವರಿಗೆ ಅದೆಷ್ಟು ನೋವಾಗಬಹುದು ಅನ್ನೋ ಕಲ್ಪನೆ ಇಟ್ಟು ಮಾತನಾಡಬೇಕು ಅಜ್ಜು. ಬಾಯಿ ಇದೆ ಎಂದು ನಾಲಿಗೆ ಹೊರಳಿಸಿದರೆ ಆಗೋ ಅನಾಹುತನ ನಮ್ಮಿಂದ ತಡೆಯಲು ಆಗೋಲ್ಲ ಎಂದು ಹೇಳಿದಳು ಅನು. ಅವಳ ಮಾತುಗಳನ್ನು ಕೇಳಿಸಿಕೊಂಡ ಅನ್ನಪೂರ್ಣೇಶ್ವರಿಯವರು, ನಿಜ ಅನು, ನೀನು ಹೇಳ್ತಾ ಇರೋದು. ನಾನು ಕೂಡ ಸ್ವಲ್ಪ ಯೋಚಿಸದೆ ಕಣ್ಣಿಗೆ ಕಂಡಿದ್ದನ್ನೇ ನಿಜವೆಂದು ನಂಬಿ ಅನುಮಾನಪಟ್ಟು ಅವಳಿಗೆ ಅವಮಾನ ಮಾಡಿದೆ ಎಂದು ಕಣ್ಣೀರಿಟ್ಟರು. ಎಲ್ಲರೂ ಅವಳಲ್ಲಿ ಕ್ಷಮೆ ಕೇಳಿದರು. ಅವಳ ಉತ್ತರ ಕೇವಲ ಒಂದು ಮುಗುಳುನಗೆ. ಎಲ್ಲರನ್ನು ದಾಟಿ ಅನು ಬಳಿ ಬಂದ ದಾತ್ರಿ, thanks ಅಕ್ಕ, ನಿನಗೆಷ್ಟು ಧನ್ಯವಾದಗಳು. ನನ್ನನ್ನು ಇಂಥ ದೊಡ್ಡ ಆರೋಪದಿಂದ ಹೊರಗಡೆ ತಂದು ನನಗೆ ನೆಮ್ಮದಿ ಕೊಟ್ಟೆ ಎಂದು ಅವಳನ್ನು ಅಪ್ಪಿದಳು. ಅಕ್ಕ ಎಂದು ಪ್ರೀತಿಯಿಂದ ಕರೀತೀಯ, ನಾನು ಅಕ್ಕ ಆಗಿ ತಂಗಿಗೆ ಇಷ್ಟು ಮಾಡಬಾರದಾ? ಅದಕ್ಕೆ ಎಲ್ಲ thanks ಏಕೆ? ನನ್ನದೊಂದು ಮಾತಿದೆ ಕಣೋ, ದಯವಿಟ್ಟು ಅದನ್ನು ನಡೆಸಿಕೊಡು ದಾತ್ರಿ ಎಂದು ಕೇಳಿದಳು ಅನು. ಹೇಳಿ ಅಕ್ಕ, ನೀವು ಏನು ಹೇಳಿದರೂ ನಾನು ಕೇಳ್ತೀನಿ ಎಂದು ಅವಳು ಅಂದಾಗ, ದಯವಿಟ್ಟು ನನ್ನ ಕುಟುಂಬ ಮಾಡಿರೋ ತಪ್ಪನ್ನು ಕ್ಷಮಿಸು. ಈ ಮೊದಲು ನಮ್ಮ ಮನೆಯಲ್ಲಿ ಹೇಗಿದೆಯೋ ಹಾಗೆ ಇರೋಗೊಂಬೆ, ಏನೋ ಗೊತ್ತಿಲ್ಲದೆ ಆಗೋಯ್ತು. ಆ ತಪ್ಪನ್ನು ಹೊಟ್ಟೆಗೆ ಹಾಕಿಕೊಂಡು ನಡೆದು ಹೋಗಿರುವುದನ್ನು ಕೆಟ್ಟ ಕನಸು ಎಂದು ಮರೆತು ಬಿಡು. ಅದನ್ನೇ ಯೋಚಿಸಿ ಯೋಚಿಸಿ ಕೊರಗಬೇಡ. ನೀನು ಕಣ್ಣೀರು ಹಾಕಿದರೆ ಈ ಮನೆಗೆ ಶ್ರೇಯಸ್ಸಲ್ಲ. ಇಂದಿಗೂ ನಾಳೆಗೂ ಮುಂದೆ ಕೂಡ ನೀನು ಈ ಮನೆ ಮಗಳೇ. ನೀನು ನಮ್ಮೆಲ್ಲರ ಮುದ್ದಿನ ಕಣ್ಮಣಿಯೇ. ನಿನ್ನ ಮನಸ್ಸಿಗೆ ಎಷ್ಟು ಘಾಸಿಯಾಗಿದೆ ಅನ್ನೋದು ನನಗೆ ಗೊತ್ತು. ಹಾಗೆ ಈ ಸಮಯದಲ್ಲಿ ನಿನ್ನ ಮನಸ್ಥಿತಿ ಹೇಗೆ ಇರುತ್ತೆ ಅಂತ ಗೊತ್ತಿದ್ದರೂ ನಾನು ಸ್ವಾರ್ಥಿಯಾಗಿ ಮಾತಾಡ್ತಾ ಇದ್ದೀನಿ ಅಂತ ತಪ್ಪು ತಿಳಿಯಬೇಡ ಎಂದಾಗ, ಅಕ್ಕ ಹೀಗೆಲ್ಲ ಮಾತನಾಡಿ ನನ್ನನ್ನು ಬೇರೆಯವರ ಥರ ನೋಡಬೇಡಿ. ನೀನೇ ಹೇಳಿದೆ ಅಲ್ವಾ ನಾನು ಈ ಮನೆಯ ಮಗಳು ಅಂತ, ಅಷ್ಟೇ ಸಾಕು ನನಗೆ. ಈ ಮನೆ ಮಗಳಾಗಿ ನಿಮಗೆಲ್ಲ ನನಗೆ ಬುದ್ಧಿ ಹೇಳೋ ಅಧಿಕಾರವಿದೆ. ನನಗೆ ಬೈಯೋ ಹಕ್ಕು ಕೂಡ ನಿಮಗೆಲ್ಲ ಇದೆ. ನನಗೆ ಬೇಸರ ಆಗಿದ್ದು ನಿಜ, ಆದರೆ ಮತ್ತೆ ನೀವು ನನಗೆ ಅದೇ ಪ್ರೀತಿ ಕೊಡುತ್ತಿರುವಾಗ ನಾನು ಹಠ ಸಾಧಿಸಿದರೆ ಪ್ರೀತಿಗೆ ನಾನು ಅವಮಾನ ಮಾಡಿದಂತೆ ಎಂದು ಎಲ್ಲರನ್ನು ಉದ್ದೇಶಿಸಿ ಹೇಳಿದಾಗ ಎಲ್ಲರೂ ಅವಳನ್ನು ಅಪ್ಪಿ ಮುದ್ದಾಡಿದರು. ನಿಜಕ್ಕೂ ತಾಯಿ, ನಿನ್ನಲ್ಲಿ ಇರೋ ಒಳ್ಳೆ ಗುಣ, ತಾಳ್ಮೆಗೆ ನಮ್ಮದೊಂದು ಶರಣು ತಾಯಿ. ಕ್ಷಮಿಸೋ ಗುಣ ಎಲ್ಲರಿಗೂ ಇರಲ್ಲ. ನಾವು ಮಾಡಿದ ದೊಡ್ಡ ತಪ್ಪು, ಅದನ್ನು ಕ್ಷಣ ಮಾತ್ರದಲ್ಲಿ ಕ್ಷಮಿಸಿ ನೀನು ತುಂಬ ದೊಡ್ಡವಳಾಗಿ ಬಿಟ್ಟೆ. ನಾನು ವಯಸ್ಸಿನಲ್ಲಿ ಹಿರಿಯ, ಆದರೆ ನೀನು ನಿನ್ನ ಗುಣ, ನಡತೆ, ಸಂಸ್ಕಾರ, ಸಹನೆ, ತಾಳ್ಮೆಯಲ್ಲಿ ತುಂಬ ಹಿರಿಯಳು ಎಂದು ಅವಳನ್ನು ಆಲಂಗಿಸಿಕೊಂಡರು ರಾಘವೇಂದ್ರರವರು. ಆಕಾಶದಂತೆ ಬಂದ ಕಷ್ಟ ಮಂಜಿನಂತೆ ಕರಗಿತು. ದಾತ್ರಿ ಎಲ್ಲರನ್ನು ಒಪ್ಪಿಸಿ ಮನೆಯ ದಾರಿ ಹಿಡಿದಳು. ಅರ್ಜುನ್ಗೆ ಅನುಮಾತುಗಳನ್ನು ಅರಗಿಸಿಕೊಳ್ಳಲು ಆಗಲಿಲ್ಲ. ಕೋಪದಿಂದ ದುಡುಕಿ ಆಡಿದ ಮಾತುಗಳು ಅವನ ಅರಿವಿಗೆ ಬಂದಾಗ ತಾನು ಮಾಡಿದ್ದು ದೊಡ್ಡ ಅಪರಾಧ ಎಂದು ಅನಿಸದೇ ಇರಲಿಲ್ಲ ಅವನಿಗೆ. ಅಲ್ಲಿ ನಿಲ್ಲಲು ಆಗದೆ, ಯಾರ ಬಳಿಯೂ ಮಾತನಾಡಲು ಆಗದೆ ಅಲ್ಲಿಂದ ತನ್ನ ಕೋಣೆ ಹೋಗಿ ಸೋಫಾಗೆ ಒರಗಿ ಕಣ್ಣು ಮುಚ್ಚಿದನು. ಕಣ್ಣ ಮುಂದೆ ಅರ್ಜುನನ್ನ ನಂಬು ಪ್ಲೀಸ್ ಅರ್ಜುನ್ ಎಂದು ದಾತ್ರಿ ದೀನಳಾಗಿ ಬೇಡಿದಂತೆ ಕಂಡಾಗ ತನ್ನ ಮೇಲೆ ಕೋಪ ಬಂದಿತ್ತು ಅವನಿಗೆ. ಕಣ್ಣು ಬಿಟ್ಟವನಿಗೆ, ನಾನು ನನ್ನ ಪ್ರೀತಿಯನ್ನು ನಂಬಲೇ ಇಲ್ಲ. ಪ್ರೀತಿಯಲ್ಲಿ ನಂಬಿಕೆ ಅತಿ ಮುಖ್ಯ. ಆದರೆ ನಾನು ನನ್ನ ಪ್ರೀತಿಯನ್ನು ನಂಬದೆ ಅವಳನ್ನು ಅನುಮಾನಿಸಿ ಪ್ರೀತಿಗೂ ಅವಮಾನಿಸಿಬಿಟ್ಟೆ. ನನ್ನಂಥ ಪಾಪಿ ಇರಲು ಸಾಧ್ಯವೇ ಎಂದು ಕಣ್ಣೀರು ಇಡುತ್ತಾ ತನ್ನ ಎದುರಿಗೆ ಇದ್ದ ಗ್ಲಾಸ್ ಟಿಪಾಯಿಗೆ ತನ್ನ ಕೈಯಿಂದ ಹೊಡೆದನು. ಕೈಗೆ ಗ್ಲಾಸು ಚುಚ್ಚಿಕೊಂಡು ರಕ್ತ ಸುರಿಯುತ್ತಿತ್ತು. ಹಾಗೆ ಎದ್ದು ಬಂದು ಕನ್ನಡಿ ಮುಂದೆ ನಿಂತವನು ಥು, ಪ್ರೀತಿಯನ್ನು ಅವಮಾನಿಸಿದೆ. ನಂಬಿಕೆ ಕಳೆದುಕೊಂಡು ಅವಳಿಗೆ ಹಾಗೂ ಅವಳ ಪ್ರೀತಿಗೆ ಮೋಸ ಮಾಡಿದೆ. ಪ್ರೀತಿಸಿದವಳನ್ನು ಕಾಳಜಿ ಮಾಡಲಿಲ್ಲ. ಅವಳಿಗೆ ಸಾಂತ್ವನ ನೀಡಲಿಲ್ಲ. ಅವಳಿಗೆ ಹೆಗಲು ನೀಡುವ ಕೈ ನನ್ನದಾಗಬೇಕಿತ್ತು. ಆದರೆ ಅವಳ ಮೇಲೆ ಕೈ ಮಾಡಿ ನನ್ನ ಪ್ರೀತಿಯನ್ನೇ ದೂಷಿಸಿದೆ. ಅವಳಿಗೆ ನನ್ನಿಂದ ಸಿಕ್ಕಿದ್ದು ಬರೀ ನೋವೇ. ಅವಳು ಅತ್ತು ಕೊರಗುವಾಗ ಅವಳನ್ನು ಸಮಾಧಾನಿಸಲಿಲ್ಲ. ಮತ್ತೆ ಮತ್ತೆ ಅವಳಿಗೆ ನೋವು ಕೊಟ್ಟು ಅವಳನ್ನು ಅಳಿಸಿದೆ. ನಿಜಕ್ಕೂ ನಾನು ಸಂಸ್ಕಾರಹೀನ ಎಂದು ಎದುರಿಗೆ ಇದ್ದ ಕನ್ನಡಿಯನ್ನು ಒಡೆದು ಹಾಕಿದ. ರಕ್ತ ಹರಿಯುತ್ತಿತ್ತು. ಅವನ ಗಮನ ಅಲ್ಲಿರಲಿಲ್ಲ. ಕುಸಿದು ಕೂತ. ಮತ್ತೆ ಮತ್ತೆ ಕಣ್ಣ ಮುಂದೆ ಅವಳ ಮುಖವೇ ಬಂದು ನನ್ನ ನಂಬು ಅರ್ಜುನ್ ಎಂದು ಕೇಳಿಕೊಂಡಂತೆ ಅನಿಸುತ್ತಿತ್ತು. ರೂಮಿನ ಪ್ರತಿಯೊಂದು ವಸ್ತುವನ್ನು ಚೆಲ್ಲಾಪಿಲ್ಲಿ ಮಾಡಿದ. ಕಣ್ಣಿಂದ ನೀರು ಹರಿಯುತ್ತಿತ್ತು. ಪಶ್ಚಾತ್ತಾಪದಿಂದ ಬೇಯುತ್ತಿದ್ದ. ಕಣ್ಣುಗಳು ಬೆಂಕಿ ಉಂಡೆಯಂತಾಗಿದ್ದವು. ತನ್ನ ಗಾಡಿ ತೆಗೆದುಕೊಂಡು ಹೊರಟವಳ ಮನಸ್ಸು ಒದ್ದಾಡುತ್ತಿತ್ತು. ಸಂಕಟ ಪಡುತ್ತಿದ್ದಳು ಹುಡುಗಿ. ಎಷ್ಟೇ ಸಮಾಧಾನ ಸಿಕ್ಕಿಸಿಕೊಂಡರೂ ನಡೆದ ಘಟನೆ ಕಣ್ಣ ಮುಂದೆ ಬಂದು ಮನಸ್ಸನ್ನು ಮತ್ತೆ ಮತ್ತೆ ಕುಗ್ಗಿಸಿ ಅಳಿಸುತ್ತಿತ್ತು. ಬಾಡಿದ ಮುಖ, ಸೀಳಿ ರಕ್ತ ಒಸರುತ್ತಿದ್ದ ತುಟಿಗಳು, ಕೈಯ ಅಚ್ಚು ಬಿದ್ದು ಕೆಂಪಾಗಿರುವ ಕೆನ್ನೆಗಳು, ಅತ್ತು ಅತ್ತು ಊದಿಕೊಂಡು ಸೊರಗಿ ಹೋಗಿರುವ ಕಣ್ಣುಗಳನ್ನು ನೋಡಿದ ಧಾತ್ರಿಯ ಮನೆಯವರಿಗೆ ಏನೋ ಕೆಟ್ಟದು ನಡೆದಿರುವ ಸೂಚನೆ ಕೊಡುತ್ತಿತ್ತು. ಅವರೆಲ್ಲರ ಪ್ರಶ್ನೆಗೆ ಅವಳ ಉತ್ತರ ಬರೀ ಅಳು. ಧೈರ್ಯಗೆಟ್ಟು ಬಂದಿರುವ ಅವಳಿಗೆ ಧೈರ್ಯ ಮತ್ತು ಸಾಂತ್ವನದ ಅವಶ್ಯಕತೆ ಇತ್ತು. ಅಮ್ಮನನ್ನು ಅಪ್ಪಿ ತನ್ನ ದುಃಖವನ್ನು ಹೊರಹಾಕಿದಳು. ಅವಳಲ್ಲಿ ಯಾರೂ ಪ್ರಶ್ನೆ ಮಾಡಲಿಲ್ಲ. ಎಲ್ಲರೂ ಅವಳನ್ನು ಮುದ್ದು ಮಾಡಿ ಸಮಾಧಾನಿಸಿದರು. ಶಾರದಾ ಅವರು ಮುದ್ದು ಮಾಡುತ್ತಾ ಅವಳಿಗೆ ಧೈರ್ಯ ತುಂಬಿ ಸ್ನಾನ ಮಾಡಿಸಿ ಊಟ ಮಾಡಿಸಿದರು. ಅವರ ಪ್ರೀತಿಗೆ ಅವಳ ಮನಸ್ಸು ನೆಮ್ಮದಿ ಕಾಣುತ್ತಿತ್ತು. ಸ್ವಲ್ಪವೇ ಸುಧಾರಿಸಿಕೊಂಡಳು. ಅರ್ಜುನ್ ರೂಮಿಂದ ಶಬ್ದ ಕೇಳಿ ಎಲ್ಲರೂ ಅಲ್ಲಿಗೆ ಓಡಿ ಬಂದರು. ಚೆಲ್ಲಾಪಿಲ್ಲಿಯಾಗಿದ್ದ ರೂಮಿನ ವಸ್ತುಗಳು, ಅಲ್ಲಲ್ಲಿ ಬಿದ್ದಿದ್ದ ಗಾಜಿನ ಚೂರುಗಳು, ರಕ್ತದ ಕಲೆಗಳನ್ನು ನೋಡಿ ಹೆದರಿದರು. ಎಲ್ಲರೂ ಅವನ ಬಳಿ ಬಂದರು. ಅವನ ಸ್ಥಿತಿಯನ್ನು ಶರದಿಯವರಿಗೆ ನೋಡಲು ಆಗಲಿಲ್ಲ. ಅವನನ್ನು ತಬ್ಬಿದರು. ಅವನಿಗೂ ಸಮಾಧಾನ ಮಾಡುವ ಕೈಗಳ ಅವಶ್ಯಕತೆ ಇತ್ತು. ಅಮ್ಮನನ್ನು ಅಪ್ಪಿ ತನ್ನ ದುಃಖವನ್ನು ಹೊರಹಾಕಿದನು. ಅವನನ್ನು ಸಮಾಧಾನಿಸಿದರು ಎಲ್ಲರೂ. ಅವನ ಕೈಗೆ ಬ್ಯಾಂಡೇಜ್ ಸುತ್ತಿ ಮಂಚದ ಮೇಲೆ ಮಲಗಿಸಿದರು ಅವನ ಅಮ್ಮಂದಿರು. ಅವನ ಪಕ್ಕದಲ್ಲಿ ಬಂದು ಕೂತ ಅವನ ಕೈಯನ್ನು ತಮ್ಮ ಕೈಗೆ ತೆಗೆದುಕೊಂಡು ಅವನ ತಾತ, ಪ್ರೀತಿಸಿದವಳನ್ನು ನಂಬದೆ ಅವಳ ಮೇಲೆ ಕೈ ಮಾಡಿ ಪ್ರೀತಿಗೆ ಅವಮಾನಿಸಿದೆ ಎಂದು ನೋವಾಗುತ್ತಿದೆ ಅರ್ಜುನ್ ಎಂದಾಗ ಅವರ ಮುಖವನ್ನು ನೋಡಿದನು ಅರ್ಜುನ್. ನನಗೆ ಇದೆಲ್ಲ ಹೇಗೆ ಗೊತ್ತು ಅಂತ ಯೋಚಿಸ್ತಾ ಇದೀಯಾ? ನನಗೆ ನೀನು ಧಾತ್ರಿಯನ್ನು ಪ್ರೀತಿ ಮಾಡುವುದು ಗೊತ್ತು. ಧಾತ್ರಿ ನಿನ್ನ ಪ್ರೀತಿ ಮಾಡುವುದು ಗೊತ್ತು. ನೀನು ಅವಳನ್ನು ದೂರ ಇಟ್ಟಿರುವುದು ಗೊತ್ತು. ಈಗ ನೀನು ಮತ್ತೆ ಅವಳು ಮನಸ್ಸಲ್ಲಿ ಪ್ರೀತಿ ತುಂಬಿಕೊಂಡು ದೂರ ಇರುವುದು ಗೊತ್ತು. ನೀನು ನನ್ನ ತುಂಬ ಕ್ರೂರಿ ಅಂತಹ ಅಂದುಕೊಂಡು ಬಿಟ್ಟೆ ಅಲ್ವಾ ಅಜ್ಜು? ನನಗೂ ಮನಸ್ಸಿದೆ, ಅಲ್ಲೂ ಪ್ರೀತಿ ಇದೆ ಅಂತ ಅರ್ಥವಾಗಲಿಲ್ಲ ನಿನಗೆ ಅಲ್ವಾ? ನನ್ನ ಹೃದಯ ಕಲ್ಲು ಅಂತ ನೀನೇ ನಿರ್ಧರಿಸಿಬಿಟ್ಟೆ ಅಲ್ವಾ ಅಜ್ಜು? ನಮ್ಮ ಅನುಷ ಪ್ರೀತಿಯಿಂದ ಮೋಸ ಹೋಗಿ ತನ್ನ ಸಾವನ್ನು ತಾನೇ ತೆಗೆದುಕೊಂಡಾಗ ಅವಳನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿದ ಜೀವಗಳು ನಾವು. ನಮಗೆ ನೋವಾಗೋದು ಸಹಜ. ಅವಳ ಸಾವನ್ನು ನೋಡಿ ದುಃಖವಾಗಿತ್ತು. ಅವಳಂತೆ ನೀವು ಕೂಡ ಪ್ರೀತಿ ಮಾಡಿ ಮೋಸ ಹೋಗಿ ಎಲ್ಲಿ ನಮ್ಮನ್ನು ಬಿಟ್ಟು ದೂರವಾಗುತ್ತೀರೋ ಎಂದು ಹೆದರಿ ಪ್ರೀತಿ ಮಾಡಬೇಡಿ ಎಂದು ನಿಮ್ಮಿಂದ ಮಾತು ತೆಗೆದುಕೊಂಡೆ ಹೊರತು ಪ್ರೀತಿಯ ಮೇಲೆ ನಂಬಿಕೆ ಇಲ್ಲದೆ ಅಥವಾ ಪ್ರೀತಿಯ ಮೇಲೆ ಇರುವ ದ್ವೇಷದಿಂದ ಅಲ್ಲ. ಅನುಷ ಆಯ್ಕೆ ಸರಿ ಇರಲಿಲ್ಲ. ಪ್ರೀತಿಯ ಆಯ್ಕೆ ಸರಿಯಾಗಿದ್ದರೆ ಪ್ರೀತಿ ಯಾವತ್ತೂ ಮೋಸ ಮಾಡಲ್ಲ. ಪ್ರೀತಿ ಮಾಡೋದು ಅಲ್ಲ, ನಮಗೆ ಗೊತ್ತಾಗದೆ ಆಗೋದು. ಪ್ರೀತಿ ಹೃದಯಗಳ ಪಿಸುಮಾತು. ಅನುಷ ನಮ್ಮಿಂದ ದೂರ ಆದಾಗ ಪ್ರೀತಿಯ ಮೇಲೆ ನಂಬಿಕೆ ಕಳೆದುಕೊಂಡಿದ್ದು ನಿಜ.
ಆದರೆ ಧಾತ್ರಿ ಆಡಿದ ಮಾತುಗಳನ್ನು ಕೇಳಿದ ಮೇಲೆ ಪ್ರೀತಿಯ ಮೇಲೆ ನಂಬಿಕೆ ಬಂತು. ಅವಳು ನಮ್ಮ ಮೇಲೆ ಇಟ್ಟಿದ್ದ ಪ್ರೀತಿ ಗೌರವಕ್ಕೆ ನಾನು ತಲೆಬಾಗಿದೆ. ನಿನ್ನನ್ನು ಅವಳು ಪ್ರೀತಿಸುವ ಪರಿಗೆ ನಾನು ಆಶ್ಚರ್ಯಗೊಂಡಿದ್ದೆ. ತಾಳ್ಮೆಯನ್ನು ಕಳೆದುಕೊಳ್ಳದೆ ಪ್ರೀತಿಯ ಮೇಲೆ ನಂಬಿಕೆ ಇಟ್ಟು ನಿನ್ನ ಪ್ರೀತಿಗಾಗಿ ಅವಳು ಕಾಯುವಾಗ ನಿಜಕ್ಕೂ ಅಚ್ಚರಿಯಾಗಿತ್ತು. ಸಾಕು ಅರ್ಜುನ್, ಅವಳ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಟುಕೊಂಡು ಪ್ರೀತಿ ಇಲ್ಲದೆ ಇಲ್ಲ ಎಂದು ಹೇಳುವುದನ್ನು ಮೊದಲು ನಿಲ್ಲಿಸು. ನಿನ್ನ ಮನಸ್ಸಿನ ಮಾತಿಗೆ ಬೆಲೆ ಕೊಡು. ನಿನ್ನ ಹೃದಯದ ಕೂಗಿಗೆ ಓಗೊಟ್ಟು ನಿನ್ನ ಹೃದಯವನ್ನು ತುಂಬಿರುವ ಆ ದೇವತೆಗೆ ಆಹ್ವಾನ ನೀಡಿ ಪ್ರೀತಿಯ ತೇರನ್ನು ಸೇರಿ ಎಳೆದು ಜೊತೆಯಾಗಿ ಬಾಳಿ. ನಿನ್ನ ಖುಷಿ ನಮಗೆ ಅತಿ ಮುಖ್ಯ ಹೊರತು ಮತ್ಯಾವುದೂ ಅಲ್ಲ. ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಎಂದು ಅಂದುಕೊಂಡು ಆಗಬೇಕಾದ ಕೆಲಸದ ಕಡೆ ಗಮನ ಕೊಡು ಅಜ್ಜು. ತಾತನ ಈ ಮಾತನ್ನು ನಡೆಸಿಕೊಡು. ಈ ಮನೆಯ ಬೆಳಗುವ ದೀಪ ಧಾತ್ರಿ. ಈ ಮನೆ ಮನಗಳನ್ನು ಅರ್ಥ ಮಾಡಿಕೊಂಡು ಈ ಮನೆಗೆ ಒಳಿತನ್ನು ಬಯಸುವ ಜೀವಧಾತ್ರಿ. ಅವಳ ಕೈ ಬಿಡಬೇಡ. ನಿನ್ನ ಪ್ರೀತಿಯನ್ನು ಅವಳಿಗೆ ಹೇಳಿಕೊಂಡು ಅವಳ ಜೊತೆ ಬಾಳುವುದನ್ನು ನೋಡು. ಇನ್ನು ಅವಳನ್ನು ನೋಯಿಸಬೇಡ ಎಂದು ಹೇಳಿ ಅವನ ತಲೆಯನ್ನು ನಿಧಾನಕ್ಕೆ ಸವರಿದರು. ಅವರ ಮಾತುಗಳನ್ನು ಕೇಳಿಸಿಕೊಂಡವನ ಕಣ್ಣಲ್ಲಿ ನೀರು ತುಂಬಿ ಕೆನ್ನೆಯ ಮೇಲೆ ಜಾರಿತು. ಅವನ ಇನ್ನೊಂದು ಪಕ್ಕದಲ್ಲಿ ಬಂದು ಕೂತ ಅನು ಅವನ ಕಣ್ಣೀರನ್ನು ಒರೆಸಿ, ನಮಗೆ ನಿನ್ನ ಮೇಲೆ ತುಂಬ ಹೆಮ್ಮೆ ಇದೆ ಕಣೋ. ನೀನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕು ಎಂದು ಹೃದಯದ ಪ್ರೀತಿಯನ್ನು ಹೇಳಿಕೊಳ್ಳಲಿಲ್ಲ. ಆದರೆ ಅವಳಿಗೂ ಅಷ್ಟೇ ನೋವು ಕೊಟ್ಟೆ. ಒಂದು ಸಾರಿ ಧೈರ್ಯ ವಹಿಸಿ ಮನೆಯವರ ಬಳಿ ಮಾತನಾಡಬೇಕಿತ್ತು. ಎಲ್ಲವನ್ನು ಬಿಸಿನೆಸ್ ಮೈಂಡಿನಿಂದಲೇ ನೋಡಬೇಡ. ನಿನ್ನನ್ನು ಪ್ರೀತಿ ಮಾಡುವ ಜನರೇ ಇಲ್ಲಿರುವುದು. ನಿನ್ನ ಖುಷಿ ನಮಗೆಲ್ಲರಿಗೂ ಮುಖ್ಯವಾಗಿರುವುದು. ನಿನ್ನ ಪ್ರೀತಿಯ ವಿಷಯ ನಮಗೆ ಮೊದಲೇ ತಿಳಿದಿತ್ತು. ಅವತ್ತು ಒಂದು ದಿನ ಧಾತ್ರಿ ಈ ಮನೆಯ ಮೇಲೆ ಅವಳು ಇಟ್ಟಿರುವ ಭಾವನೆಗಳನ್ನು, ನಿನ್ನ ಮೇಲಿರುವ ಪ್ರೀತಿಯನ್ನು ಅಶುವಿನ ಬಳಿ ಹೇಳಿಕೊಳ್ಳುತ್ತಾ ಇರುವುದನ್ನು ನಾನು ತಾತ ಕೇಳಿಸಿಕೊಂಡವು. ಅಶುನ ಬಳಿ ಈ ವಿಷಯ ಕೇಳಿದಾಗ ಅವಳು ನಿನ್ನ ಅವಳ ಮೊದಲ ಭೇಟಿ, ಅವಳು ನಿನ್ನನ್ನು ಪ್ರೀತಿಸಿದ್ದು, ಅವಳ ಪ್ರೀತಿ ಹೇಳಿಕೊಂಡಾಗ ನೀನು ಅವಳನ್ನು ದೂರ ಇಟ್ಟಿದ್ದು, ಮತ್ತೆ ಅವಳನ್ನು ನೋಡಿದ ಮೇಲೆ ನಿನ್ನಲ್ಲಿ ಆದ ಬದಲಾವಣೆಗಳು, ಅವಳಿಗೆ ಮತ್ತೆ ನೀನು ನೋವು ಕೊಟ್ಟಿದ್ದು ಎಲ್ಲವನ್ನು ಅವಳು ಹೇಳಿದಳು. ಆಗ ನಿನ್ನ ಮೇಲೆ ತುಂಬ ಕೋಪ ಬಂತು. ನಿನ್ನ ಪ್ರೀತಿಯ ಪರಿ ತಿಳಿದುಕೊಳ್ಳಬೇಕೆಂದು ನಿನ್ನ ಪ್ರೀತಿಯ ವಸ್ತುಗಳನ್ನು ಬಚ್ಚಿಟ್ಟವು. ತಗೋ ನಿನ್ನ ಹಿತ್ತಾಳ ಗೆಜ್ಜೆ ಹಾಗೂ ಕಿವಿಯೋಲೆ. ಇದನ್ನು ನೀನು ಕಳೆದುಕೊಂಡು ಚಡಪಡಿಸುವುದನ್ನು ನೋಡಿ ನಾವು ಅಚ್ಚರಿಗೊಂಡೆವು. ನಿನ್ನ ಪ್ರೀತಿಯ ಆಳದ ಪರಿಚಯ ಆಗ ನಮಗೆ ಆಯಿತು. ಇನ್ನು ಹಠ ಮಾಡಬೇಡ, ಹೋಗು. ಪ್ರೀತಿಯನ್ನು ಪಡೆದುಕೊಂಡು ಖುಷಿಯಾಗಿ ಬಾಳು. ಪ್ರೀತಿ ಇದ್ದು ಇಲ್ಲದವರ ಥರ ಇರುವುದು ಎಷ್ಟು ಕಷ್ಟ ಅಂತ ಗೊತ್ತು ಅಲ್ವಾ? ಸಿಕ್ಕ ಪ್ರೀತಿಯನ್ನು ಕಳೆದುಕೊಂಡು ಮೂರ್ಖನಾಗಬೇಡ ಎಂದು ಅನು ಹಾಗೂ ಮನೆಯವರು ಅವನಿಗೆ ಪ್ರೋತ್ಸಾಹ ನೀಡಿದರು. ಸಮರ್ಥ್ ಮತ್ತು ಸತೀಶ್ಗೆ ನಡೆದ ಘಟನೆ ವಿವರಿಸಿದಳು. ಇಬ್ಬರು ಕೋಪ ಮಾಡಿಕೊಂಡು ಕೂಗಾಡಿದರು. ಅವರಿಬ್ಬರನ್ನು ಸಮಾಧಾನಿಸಿದಳು ಧಾತ್ರಿ. ಅವಳನ್ನು ಇಬ್ಬರು ಸೇರಿ ಮುದ್ದುಗರೆದು ಮಲಗಿಸಿ ಹೊರಗಡೆ ಹೋದರು. ಮಲಗಿದರೂ ನಿದ್ರೆ ಹತ್ತಿರ ಸುಳಿಯಲಿಲ್ಲ. ಪಕ್ಕದಲ್ಲಿದ್ದ ಅರ್ಜುನ್ ಫೋಟೋವನ್ನು ಕೈಯಲ್ಲಿ ಹಿಡಿದು ತನ್ನ ಎದೆಗಾನಿಸಿಕೊಂಡಳು. ನನ್ನ ಮೇಲೆ ಚೂರೇ ಚೂರು ನಂಬಿಕೆಯೂ ಇಲ್ಲ ನಿನಗೆ ಅಲ್ವಾ ಅರ್ಜುನ್? ನನ್ನ ಮನಸ್ಸಿಗೆ ತುಂಬ ಘಾಸಿ ಮಾಡಿಬಿಟ್ಟೆ ನೀನು ಎಂದು ಹೇಳುತ್ತಾ ಅವನ ಫೋಟೋವನ್ನು ನಿಧಾನಕ್ಕೆ ಸವರಿದಳು. ಕಣ್ಣಿಂದ ನೀರು ಜಾರಿ ಫೋಟೋದ ಮೇಲೆ ಬಿತ್ತು.
ನಿನ್ನಿಂದ ದೂರ ಆಗಿ ಬದುಕುವುದು ಕಲ್ಪನೆಯಲ್ಲೂ ಸಾಧ್ಯವಿಲ್ಲ ಅರ್ಜುನ್. ನನ್ನನ್ನು ನಂಬದ ನಿನ್ನ ಜೊತೆ ಬದುಕುವುದು ಸಾಧ್ಯವಿಲ್ಲ. ಅಯ್ಯೋ, ನಾನು ಏನು ಮಾಡಲಿ ಈಗ? ನಿನ್ನನ್ನು ನಾನು ಮರೆಯಲು ಸಾಧ್ಯವೇ? ನೀನು ನನ್ನ ಪ್ರಾಣ, ಜೀವ. ಈ ಉಸಿರಿನಲ್ಲೂ ಬೆರೆತು ಹೋಗಿರುವ ನಿನ್ನನ್ನು ಮರೆತು ಹೇಗೆ ಬದುಕಲಿ ಎಂದು ಒದ್ದಾಡಿದಳು ಧಾತ್ರಿ. ಹಾಗೆ ಅಳುತ್ತಾ ಮಧ್ಯರಾತ್ರಿಯಲ್ಲಿ ನಿದ್ದೆಗೆ ಜಾರಿದಳು ಹುಡುಗಿ. ತನ್ನ ಪ್ರೀತಿಗೆ ಮನೆಯವರ ಒಪ್ಪಿಗೆಯ ಮುದ್ರೆ ಸಿಕ್ಕಾಗ ತುಂಬ ಖುಷಿಯಾಯಿತು. ಕಣ್ಣಿಂದ ಜಾರಿದ ಕಣ್ಣೀರನ್ನು ಒರೆಸಿಕೊಂಡು ಒಂದು ಕಡೆ ಖುಷಿ ಇದ್ದರೂ ಮತ್ತೊಂದು ಕಡೆ ತನ್ನ ಪ್ರೀತಿಯನ್ನು ನಂಬಲಿಲ್ಲ ಎನ್ನುವುದು ದುಃಖ ಕೊಡುತ್ತಿತ್ತು. ಅವಳನ್ನು ನೋಡಲೇಬೇಕೆಂದು ಅವನ ಹೃದಯ ಹಠ ಹಿಡಿದು ಕೂತಿತ್ತು. ಆಗಿದ್ದು ಆಗಲಿ ಎಂದು ಸತೀಶ್ಗೆ ಕಾಲ್ ಮಾಡಿದ ಅರ್ಜುನ್. ಫೋನ್ ಬಡಿದುಕೊಳ್ಳುತ್ತಿದ್ದರೂ ಅದನ್ನು ಎತ್ತುವ ಸಾಹಸ ಮಾಡಲಿಲ್ಲ ಸತೀಶ್. ಅವರಿಬ್ಬರಿಗೂ ಅರ್ಜುನ್ ಮೇಲೆ ಕೋಪ ಬಂದಿತ್ತು. ಪದೇ ಪದೇ ಅವನಿಂದ ಫೋನ್ ಬಂದಾಗ ಮನಸ್ಸು ತಡೆಯಲಿಲ್ಲ. ರಿಸೀವ್ ಮಾಡಿದನು ಸತೀಶ್. ಪ್ಲೀಸ್ ಅರ್ಜುನ್, ಮತ್ತೆ ಮತ್ತೆ ಫೋನ್ ಮಾಡಿ ತೊಂದರೆ ಕೊಡಬೇಡ. ಇನ್ನೇನು ಬಾಕಿ ಇದೆ? ಅವಳಿಗೆ ಇನ್ನೂ ತಡೆದುಕೊಳ್ಳುವ ಶಕ್ತಿ ಇಲ್ಲ ಕಣೋ. ಅವಳನ್ನು ಅವಳ ಪಾಡಿಗೆ ಬಿಟ್ಟು ಬಿಡು, ಸಾಕು ಈ ಹುಚ್ಚಾಟಗಳೆಲ್ಲ. ನಮ್ಮ ತಂಗಿಯನ್ನು ಹೇಗೆ ನೆಮ್ಮದಿಯಿಂದ ಬಾಳಿಸುವುದು ಎಂದು ನಮಗೆ ತಿಳಿದಿದೆ ಎಂದು ಹೇಳಿದನು ಸತೀಶ್. ನನ್ನ ಕಡೆಯಿಂದ ತುಂಬ ದೊಡ್ಡ ತಪ್ಪಾಗಿದೆ ಎಂದು ನನಗೆ ತಿಳಿದಿದೆ. ನಾನು ಕ್ಷಮೆಗೂ ಅರ್ಹನಲ್ಲ ಎಂದು ಗೊತ್ತು. ಆದರೂ ನನ್ನ ತಪ್ಪನ್ನು ಕ್ಷಮಿಸಿ, ನನ್ನ ಮನ್ನಿಸಿ, ನನ್ನ ಪ್ರೀತಿಯನ್ನು ನನಗೆ ಕೊಡಿ ಎಂದು ಬೇಡುತ್ತಿದ್ದೇನೆ ಎಂದು ಕೇಳಿದನು. ಅದೆಷ್ಟು ಸ್ವಾರ್ಥಿ ನೋಡು ನೀನು. ಈಗ ನಿನಗೆ ನಿನ್ನ ಪ್ರೀತಿ ಬೇಕಾ? ಇಷ್ಟು ದಿನ ಅವಳು ನಿನ್ನ ಹಿಂದೆ ಬಂದು ನಿನ್ನ ಪ್ರೀತಿಗಾಗಿ ಪರಿತಪಿಸಿದಾಗ ನಿನಗೆ ಅವಳು ಬೇಕಾಗಿರಲಿಲ್ಲ. ಇವತ್ತು ಅವಳನ್ನು ಹೊಡೆದು ಅವಮಾನಿಸಿದಾಗಲೂ ಅವಳು ನಿನ್ನ ಪ್ರೀತಿ ಎಂದು ನಿನಗೆ ತಿಳಿದಿರಲಿಲ್ಲ ಅಲ್ವಾ ಅರ್ಜುನ್ ಎಂದು ಅವನ ಮೇಲೆ ಕೂಗಾಡಿದನು ಸಮರ್ಥ್. ಹೌದು, ನನ್ನಿಂದ ಅಪರಾಧವಾಗಿದೆ. ಆದರೆ ಇವತ್ತೇ ಕೊನೆ. ಇನ್ಯಾವತ್ತೂ ನಾನು ಅವಳನ್ನು ನೋಯಿಸಲಾರೆ, ಅವಳನ್ನು ದೂರ ಮಾಡಲಾರೆ. ಅವಳು ನನ್ನ ಪ್ರಾಣ, ನನ್ನ ಉಸಿರು. ಅವಳನ್ನು ಬಿಟ್ಟು ಬದುಕುವುದು ನನ್ನಿಂದ ಆಗದ ಕೆಲಸ. ಅವಳನ್ನು ನನ್ನಿಂದ ದೂರ ಮಾಡಬೇಡಿ, ನಿಮ್ಮಲ್ಲಿ ನಾನು ಬೇಡಿಕೊಳ್ಳುತ್ತೇನೆ ಎಂದು ಹೇಳಿ ಕಣ್ಣೀರು ಹಾಕಿದನು ಅರ್ಜುನ್. ಯಾವಾಗಲೂ ಶಿಸ್ತಿನ ಸಿಪಾಯಿಯಂತೆ ಗಂಭೀರತನ ಕೋಪವನ್ನು ಮುಖದಲ್ಲಿ ತುಂಬಿಕೊಂಡು ಇರುತ್ತಿದ್ದವನು ಇವತ್ತು ಪ್ರೀತಿಗಾಗಿ ಕಣ್ಣೀರು ಹಾಕುವುದನ್ನು ನೋಡಿದಾಗ ಸಮರ್ಥ್ ಮತ್ತು ಸತೀಶ್ಗೆ ತಡೆದುಕೊಳ್ಳಲು ಆಗಲಿಲ್ಲ. ಅವನನ್ನು ಸಮಾಧಾನಿಸಿದರು. ತಾನು ಈಗಲೇ ಧಾತ್ರಿಯನ್ನು ನೋಡಬೇಕೆಂದು ತನ್ನ ಮನದಿಂಗಿತವನ್ನು ಹೇಳಿಕೊಂಡನು ಅರ್ಜುನ್. ಅವನ ಮಾತಿಗೆ ಒಪ್ಪಿಗೆ ಸೂಚಿಸಿ ಮನೆಗೆ ಬರಲು ಆಹ್ವಾನವಿತ್ತು ಅವನಿಗಾಗಿ ಕಾಯುತ್ತಾ ಕೂತರು ಸಮರ್ಥ್ ಮತ್ತು ಸತೀಶ್. ಮಧ್ಯರಾತ್ರಿ ಧಾತ್ರಿಯ ಮನೆಗೆ ಹೊರಟಿದ್ದ ಅರ್ಜುನ್. ಇದ್ಯಾವುದರ ಪರಿವೇ ಇಲ್ಲದೆ ಸುಖ ನಿದ್ದೆಯಲ್ಲಿದ್ದಳು ಧಾತ್ರಿ. ಮನೆ ಬಾಗಿಲು ತೆಗೆದು ಒಳಗಡೆ ಆಹ್ವಾನವಿತ್ತರು ಸ್ನೇಹಿತರು. ಅವನ ಕೈಗೆ ಕಟ್ಟಿದ ಬ್ಯಾಂಡೇಜ್ ನೋಡಿ ಭಯಗೊಂಡು ಅವನನ್ನು ವಿಚಾರಿಸಿದರು. ಅವನು ಅವರ ಮಾತಿಗೆ ಉತ್ತರ ನೀಡದೆ ನಾನು ಧಾತ್ರಿಯನ್ನು ನೋಡಬೇಕು ಎಂದನು.
ನೀನು ಧಾತ್ರಿಯನ್ನು ನೋಡಬಹುದು. ನಿನ್ನನ್ನು ನಾವು ಬಿಡಬೇಕು ಎಂದರೆ ಹೇಳು. ಅದೇನು ಮಾಡಿಕೊಂಡು ಬಂದೆ? ಇಷ್ಟು ದೊಡ್ಡ ಬ್ಯಾಂಡೇಜ್ ಹಾಕಿದ್ದಾರೆ, ಏನಾಯಿತು ಎಂದು ಪ್ರಶ್ನಿಸಿದರು. ಚಿಕ್ಕ ಗಾಯ ಅಷ್ಟೇ, ಮತ್ತೇನೂ ಆಗಿಲ್ಲ. ಮನಸ್ಸಿಗೆ ಆದ ಗಾಯ ಇದಕ್ಕಿಂತ ದೊಡ್ಡದಿದೆ. ಈ ಕೈನಿಂದಲೇ ನನ್ನ ಮುದ್ದಿನ ಕಣ್ಮಣಿಗೆ ನಾನು ಹೊಡೆದಿದ್ದು, ಅದಕ್ಕೆ ಸರಿಯಾದ ಶಿಕ್ಷೆ ಕೊಟ್ಟೆ ಎಂದು ಹೇಳಿ ಕಣ್ಣಂಚಲ್ಲಿ ಇದ್ದ ನೀರನ್ನು ಒರೆಸಿಕೊಂಡನು. ಅವನು ಕಣ್ಣಲ್ಲಿ ತುಂಬಿದ್ದ ಪಶ್ಚಾತ್ತಾಪವನ್ನು ನೋಡಿದ ಇಬ್ಬರು ಅವನನ್ನು ಆಲಂಗಿಸಿಕೊಂಡು, ಅವಳಿಗೆ ಏನೂ ಆಗಿಲ್ಲ, ಸ್ವಲ್ಪ ಬೇಸರವಾಗಿದೆ, ಅವಳು ಆದಷ್ಟು ಬೇಗ ಸರಿಯಾಗ್ತಾಳೆ, ನೀನು ಕೊರಗಬೇಡ, ಹೋಗು ಅವಳ ಜೊತೆ ಮಾತನಾಡು ಎಂದು ಹೇಳಿ ಅವನನ್ನು ಧಾತ್ರಿಯ ರೂಮ್ಗೆ ಬಿಟ್ಟು ಅವರು ತಮ್ಮ ರೂಮ್ ಕಡೆ ಹೋದರು. ಭಯದಿಂದ ಒಂದೊಂದೇ ಹೆಜ್ಜೆ ಇಡುತ್ತಾ ರೂಮ್ ಒಳಗಡೆ ಬಂದನು. ಅವಳು ಎಚ್ಚರವಾಗಿರುವಳು ಎಂದು ಅಂದುಕೊಂಡಿದ್ದ. ಆದರೆ ಅವನ ಎಣಿಕೆ ತಪ್ಪಾಗಿತ್ತು. ಧಾತ್ರಿ ನೆಮ್ಮದಿಯ ನಿದ್ರೆಗೆ ಜಾರಿದ್ದಳು. ಕೆನ್ನೆಯ ಮೇಲೆ ಇವನ ಕೈ ಬೆರಳಚ್ಚು ಮೂಡಿ ಕೆಂಪಗಾಗಿತ್ತು. ಕಣ್ಣುಗಳು ಸೊರಗಿ ಊದಿಕೊಂಡಿದ್ದವು. ಬಾಡಿದ ಅವಳ ಮುಖವನ್ನು ಇವನಿಗೆ ನೋಡಲು ಆಗಲಿಲ್ಲ. ನಿಧಾನಕ್ಕೆ ಅವಳ ಕೆನ್ನೆಯನ್ನು ಸವರಿದ. ನೋವಿಗೆ ಕೊಂಚ ನರಳಿದಳು ಧಾತ್ರಿ. ಸಹಿಸಲಾಗಲಿಲ್ಲ ಇವನಿಗೆ. ಕಾಲ ಬಳಿ ಕುಸಿದು ಕೂತ. ನಾನು ಯಾವ ಮುಖ ಇಟ್ಟುಕೊಂಡು ನಿನ್ನ ಬಳಿ ಬಂದು ಮಾತನಾಡಲಿ, ನನ್ನ ಪ್ರೀತಿಯನ್ನು ಹೇಳಿಕೊಳ್ಳಲಿ? ನಾನು ನಿಜವಾಗಿಯೂ ಸ್ವಾರ್ಥಿಯಾಗಿ ಬಿಟ್ಟೆ. ನಾನು ಮಾತು ಕೊಟ್ಟಿದ್ದನ್ನು ಉಳಿಸಿಕೊಳ್ಳಲು ನಿನ್ನನ್ನು ನೋಯಿಸಿದೆ. ನನ್ನ ಮಾತುಗಳಿಂದ ನಿನ್ನ ಚುಚ್ಚಿದೆ. ನಿನ್ನನ್ನು ನನ್ನಿಂದ ದೂರ ಮಾಡಿಕೊಳ್ಳಬೇಕೆಂದು ನಿನ್ನ ಭಾವನೆಗಳಿಗೆ ಬೆಲೆ ಕೊಡದೆ ನಿನ್ನ ಪ್ರೀತಿ ನನಗೆ ಉಸಿರುಗಟ್ಟಿಸುತ್ತಿದೆ ಎಂದು ಸುಳ್ಳಾಡಿದೆ. ನನ್ನ ಬಗ್ಗೆ ನನಗೆ ಕೆಟ್ಟ ಭಾವನೆಗಳು ಬರಲಿ ಎಂದು ಶ್ರುತಿ ಜೊತೆ ಕ್ಲೋಸ್ ಇರುವ ಹಾಗೆ ನಿನ್ನ ಮುಂದೆ ನಟಿಸಿದೆ. ನಿನ್ನ ದೂರ ಕೂಡ ಮಾಡಿಕೊಂಡೆ. ಆದರೆ ಎಲ್ಲೂ ನೀನು ನನ್ನ ಮೇಲಿದ್ದ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ನನ್ನ ಮಾತಿಗೆ ಬೆಲೆ ಕೊಟ್ಟು ನನ್ನ ಮನಸ್ಸಿನಲ್ಲಿ ಆಗುತ್ತಿದ್ದ ತುಮುಲಗಳನ್ನು ಅರ್ಥೈಸಿಕೊಂಡು ನನ್ನಿಂದ ದೂರಾನೇ ಇದ್ದೆ. ನಿನ್ನ ನಡವಳಿಕೆಯಲ್ಲಿ, ನಿನ್ನ ಮಾತಿನಲ್ಲಿ ನನ್ನ ಮೇಲೆ ನಿನಗೆ ಇರುವ ಪ್ರೀತಿ ನನಗೆ ತಿಳಿಯುತ್ತಿದ್ದರೂ ಅದನ್ನು ಕಡೆಗಣಿಸಿ ನಾಟಕ ಮಾಡುತ್ತಾ ನಿನ್ನನ್ನು ದೂರ ಮಾಡಿಕೊಂಡು ನಿನ್ನ ನೋಯಿಸಿಬಿಟ್ಟೆ. ಹಾಗೆ ಬೇರೆಯವರ ಮಾತನ್ನು ಕೇಳಿ ನಿನ್ನನ್ನು ನಂಬದೆ ನಿನಗೆ ಹೊಡೆದೆ. ನಿನ್ನ ಮೇಲೆ ಇರುವ ನಂಬಿಕೆಯನ್ನೇ ಕಳೆದುಕೊಂಡು ಬಿಟ್ಟೆ. ಪ್ರೀತಿಗೆ ಅವಮಾನಿಸಿದೆ ಎಂದು ಹೇಳಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತನು. ತನ್ನನ್ನು ತಾನು ಸಮಾಧಾನಿಸಿಕೊಂಡವನು ಜಾಕೆಟ್ ಒಳಗಿನಿಂದ ತಂದಿದ್ದ ಔಷಧಿ ತೆಗೆದು ಅವಳ ಮುಖಕ್ಕೆ ಹಚ್ಚಿದನು. ತಣ್ಣಗಿನ ಅನುಭವವಾದಾಗ ಮಗ್ಗಲು ಬದಲಾಯಿಸುತ್ತಾ, ಲವ್ you Arjun, ನನ್ನ ಬಿಟ್ಟು ಹೋಗಬೇಡ ಮುದ್ದು ಎಂದು ಕನವರಿಸುತ್ತಾ ಅವನ ಕೈಯನ್ನು ಎಳೆದುಕೊಂಡು ಸಿಹಿ ಮುತ್ತನ್ನಿಟ್ಟು ಗಟ್ಟಿಯಾಗಿ ಹಿಡಿದುಕೊಂಡು ಮಲಗಿದಳು. ನಿದ್ದೆಗಣ್ಣಿನಲ್ಲಿ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳುತ್ತಿರುವವಳನ್ನು ಕಣ್ಣು ತುಂಬಿಕೊಂಡನು. ಅದೆಷ್ಟು ಒಲವು ನಿನಗೆ ನನ್ನ ಕಂಡರೆ, ಇಷ್ಟೊಂದು ಮುದ್ದಾಗಿ ಪ್ರೀತಿ ಮಾಡಬೇಡವೇ ಹುಡುಗಿ, ತಡೆದುಕೊಳ್ಳಲ್ಲ ಈ ಹೃದಯ. ಇಷ್ಟು ದಿನ ಮನೆಯವರ ಒಪ್ಪಿಗೆಗಾಗಿ ಕಾಯುತ್ತಿದ್ದೆ. ನಮ್ಮ ಒಲವಿಗೆ ಒಪ್ಪಿಗೆಯ ಮುದ್ರೆ ಸಿಕ್ಕಾಯಿತು. ಈ ಪಾಮರನನ್ನು ಕ್ಷಮಿಸಿ ಒಂದು ಸಾರಿ ನಿನ್ನ ಹೃದಯದ ಆಸ್ಥಾನಕ್ಕೆ ಆಹ್ವಾನ ನೀಡು. ನಾನು ನಿನ್ನನ್ನು ನನ್ನ ಬೆಚ್ಚನೆಯ ಎದೆಗೂಡಿನಲ್ಲಿ ಇಟ್ಟುಕೊಂಡು ಆರಾಧಿಸುತ್ತೇನೆ. ಸಾಕು ಹುಡುಗಿ ನೋವು ಪಟ್ಟಿದ್ದು, ನಾನು ಇನ್ನು ತಡ ಮಾಡಲಾರೆ. ನಾಳೆ ನಿನಗೆ ಒಂದು ದೊಡ್ಡ ಸರ್ಪ್ರೈಸ್ ಕೊಡುವೆ. ನೀನು ಹೇಗೆ ಅದನ್ನು ತಡೆದುಕೊಳ್ಳುವೆ ಎನ್ನುವುದು ನನಗೆ ತಿಳಿದಿಲ್ಲ. ಇನ್ನು ನಾನು ಏನೇ ಮಾಡಿದರೂ ನಿನ್ನ ಒಪ್ಪಿಗೆ ಇದ್ದರೆ ಮಾತ್ರ ಮುಂದುವರಿಯುತ್ತೇನೆ. ನಿನ್ನ ಮೇಲೆ ನಂಬಿಕೆ ಇಡದೆ ನಿನಗೆ ನೋವು ಮಾಡಿದ್ದಕ್ಕೆ ಒಂದೇ ಒಂದು ಸರಿ ನನಗೆ ಕ್ಷಮೆ ಕೊಡು ಚಿನ್ನುಮರಿ. ಇನ್ನೆಂದೂ ನಿನ್ನ ಮೇಲೆ ಇದ್ದ ನಂಬಿಕೆ ಕಳೆದುಕೊಳ್ಳದೆ ಅವಮಾನಿಸಲಾರೆ. ಇಂಥ ಒಂದು ಸಂದರ್ಭವನ್ನು ಕನಸಿನಲ್ಲಿಯೂ ಮರುಕಳಿಸದಂತೆ ನೋಡಿಕೊಳ್ಳುವೆ ನನ್ನ ಗೊಂಬೆ ಎಂದು ಹೇಳುತ್ತಾ ಅವಳ ಹಣೆಯ ಮೇಲೆ ಅರಳಿದ ಕೂದಲನ್ನು ಸರಿಪಡಿಸುತ್ತಾ ಮುತ್ತು ಕೊಡಲು ಬಾಗಿದವನು, ಇಲ್ಲ ಹಿತ, ನಿನ್ನ ಒಪ್ಪಿಗೆ ಇಲ್ಲದೆ ನಿನ್ನ ನಾನು ಸೋಕಲಾರೆ. ಮೊದಲು ನನಗೆ ನಿನ್ನ ಮನಪೂರ್ವಕವಾದ ಕ್ಷಮೆ ಬೇಕು ಎಂದು ಅವಳು ಹಿಡಿದಿದ್ದ ತನ್ನ ಕೈಯನ್ನು ನಿಧಾನವಾಗಿ ಬಿಡಿಸಿಕೊಂಡು ಹೊದಿಕೆಯನ್ನು ಹೊದಿಸಿ ಅವಳನ್ನು ಹಾಗೆ ನೋಡುತ್ತಾ ಕಣ್ಣು ತುಂಬಿಕೊಂಡ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.